ಈಗ ಒಂದು ಸ್ವರಚಿತ ಭಾವಗೀತೆ, ಶೀರ್ಷಿಕೆ ಬಾರೆ ಬಾರೆ ಭಾಗೀರಥಿ ಬಾರೆ. ಬಾರವ್ವ ಬಾರವ್ವ ಭಾಗೀರಥಿ ಬಾರೆ, ಬಾರವ್ವ ಬಾರವ್ವ ಭಾಗೀರಥಿ ಬಾರೆ, ಒಣಗಿರುವ ಹೊಲಕ್ಕೆಲ್ಲ ನೀರನ್ನು ತಾರೆ. ಬಾರೆ ಬಾರೆ ಭಾಗೀರಥಿ ಬಾರೆ, ಇಂಗಿರುವ ಕೆರೆಗೆಲ್ಲ ನೀರನ್ನು ತಾರೆ. ಬಾರೆ ಬಾರೆ ಭಾಗೀರಥಿ ಬಾರೆ, ಬಾರೆ ಬಾರೆ ಭಾಗೀರಥಿ ಬಾರೆ, ಬಾರವ್ವ ಬಾರವ್ವ ಭಾಗೀರಥಿ ಬಾರೆ. ಗುಪ್ತಗಾಮಿನಿಯಾಗಿ ನೀನು ಹುಟ್ಟಿ, ಸುಪ್ತ ಚೇತನಳಾಗಿ ಚೈತನ್ಯವ ಕಟ್ಟಿ. ಗುಪ್ತಗಾಮಿನಿಯಾಗಿ ನೀನು ಹುಟ್ಟಿ, ಸುಪ್ತ ಚೇತನಳಾಗಿ ಚೈತನ್ಯವ ಕಟ್ಟಿ, ಸಪ್ತ ಲೋಕಗಳಿಗೂ ಹರಿಹರಿದು ಬಾರೆ, ತೃಪ್ತ ಜೀವನಕ್ಕೆ ಅಡಿಗಾಲಿಟ್ಟು ಬಾರೆ. ಬಾರೆ ಬಾರೆ ಭಾಗೀರಥಿ ಬಾರೆ, ಬಾರವ್ವ ಬಾರವ್ವ ಭಾಗೀರಥಿ ಬಾರೆ. ಅರಳುತ ನಗುವ ಹೂಗಳ ರಾಶಿಗೆ, ಬೆಳಗುತ್ತ ನಡೆಯುವ ಹಸಿರಿನ ಕಾಂತಿಗೆ, ಅರಳುತ ನಗುವ ಹೂಗಳ ರಾಶಿಗೆ, ಬೆಳಗುತ್ತ ನಡೆಯುವ ಹಸಿರಿನ ಕಾಂತಿಗೆ, ಸಂತೃಪ್ತ ಬಾಳ್ವೆಗೆ ಉಸಿರಾಗು ಬಾರೆ, ಅತೃಪ್ತ ಜೀವಗಳಿಗೆ ದಿವ್ಯತೆಯ ತಾರೆ. ಬಾರೆ ಬಾರೆ ಭಾಗೀರಥಿ ಬಾರೆ, ಬಾರೆ ಬಾರೆ ಭಾಗೀರಥಿ ಬಾರೆ, ಬಾರವ್ವ ಬಾರವ್ವ ಭಾಗೀರಥಿ ಬಾರೆ. ಸನಾತನ ಧರ್ಮದ ದಿವ್ಯ ಉಗಮಕಾರಿಣಿ, ವಿನೂತನ ಭಾಷಾ ಸಂಸ್ಕೃತಿ ಸತ್ಯ ಸ್ವರೂಪಿಣಿ. ಸನಾತನ ಧರ್ಮದ ದಿವ್ಯ ಉಗಮಕಾರಿಣಿ, ವಿನೂತನ ಭಾಷಾ ಸಂಸ್ಕೃತಿ ಸತ್ಯ ಸ್ವರೂಪಿಣಿ, ಶ್ರೀಮಂತ ನಗರಗಳ ಸ್ಥಾಪಿಸುತ್ತ ಬಾರೆ, ವೈಭವದ ಕಲೆಗೆ ಅಡಿಪಾಯವಿಟ್ಟು ಬಾರೆ. ಬಾರೆ ಬಾರೆ ಭಾಗೀರಥಿ ಬಾರೆ, ಬಾರೆ ಬಾರೆ ಭಾಗೀರಥಿ ಬಾರೆ.
ಬಾರವ್ವ ಬಾರವ್ವ ಭಾಗೀರಥಿ ಬಾರೆ, ಒಣಗಿರುವ ಹೊಲಕ್ಕೆಲ್ಲ ನೀರನ್ನು ತಾರೆ. ಬಾರೆ ಬಾರೆ ಭಾಗೀರಥಿ ಬಾರೆ, ಬಾರೆ ಬಾರೆ ಭಾಗೀರಥಿ ಬಾರೆ, ಬಾರೆ ಬಾರೆ ಭಾಗೀರಥಿ ಬಾರೆ. ಆಲಿಸಿದ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಧನ್ಯವಾದಗಳು.